ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರ, ಶನಿವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸ್ಟವ್ನೆಲ್ಲ ಒರೆಸಿ ರಂಗೋಲಿ ಹಾಕಬೇಕು ಅಂತ. ಇನ್ನು ವಿಡಿಯೋ ಶುರು ಮಾಡೋಣ ಬನ್ನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಯಾವ ಕೆಲಸ ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಯಾರಿಗೆಷ್ಟೇ ಓದಲಿ, ಯಾವುದೇ ಒಂದು ಪೊಸಿಷನಲ್ಲಿ ಇರಲಿ, ಈ ಅಡುಗೆ ಮನೆ ಕೆಲಸ, ಮಕ್ಕಳನ್ನ ಜವಾಬ್ದಾರಿ, ಅದು ಯಾವ ರೀತಿ ಜವಾಬ್ದಾರಿನಾರ ಆಗಿರ್ಬೋದು, ಮನೆ ಜವಾಬ್ದಾರಿ, ಮಕ್ಕಳು ಜವಾಬ್ದಾರಿ, ಗಂಡನ ಜವಾಬ್ದಾರಿಗಳ ತಗೊಳ್ಳೋ ಕೆಲಸ ಮಾತ್ರ ಹೆಣ್ಣಿಗೆ ಮಾತ್ರ ತಪ್ಪೋದೇ ಇಲ್ಲ ಅನ್ನಿಸ್ಬಿಡುತ್ತೆ. ಕೆಲವೊಂದು ಸಲ ಹಾಗೆ ಅನಿಸೋದು. ಯಾಕೆಂದರೆ ಇಲ್ಲಿ ಮನೆ, ಮಕ್ಕಳು, ಗಂಡ ಅಂತ ಬಂದಾಗ ನಾನು ಇದನ್ನೇ ಓದಿದ್ದೀನಿ, ನಾನು ಇಂಥ ಕೆಲಸದಲ್ಲೇ ಇದ್ದೀನಿ ಅಂತ ಹೇಳೋಕ್ಕೆ ಆಗೋದಿಲ್ಲ. ಇರಲಿ ಬನ್ನಿ, ಇವತ್ತಿನ ವೀಡಿಯೋ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಇನ್ನು ಸ್ಟವ್ನೆಲ್ಲ ಒರೆಸ್ಕೊಂಡು ನೀಟಾಗಿ ರಂಗೋಲಿ ಹಾಕ್ಬಿಡೋಣ ಅಂತ. ರಂಗೋಲಿ ಹಾಕೋದ್ರ ಜೊತೆಗೆ ಇವತ್ತು ಪಲಾವ್ನ ಮಾಡ್ತಾಯಿದ್ದೀನಿ. ತರಕಾರಿ ಹಾಕಿ ಪಲಾವ್ ಮಾಡಿಬಿಟ್ಟು ಹಾಗೆ ಹೀರೆಕಾಯಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನಿಜವಾಗಿ ಸ್ನೇಹಿತರೆ, ಸಿಂಪಲ್ ರೆಸಿಪಿ, ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಮಸಾಲ ಇಷ್ಟ ಇಲ್ಲ, ನಾನು ಮಸಾಲ ಜಾಸ್ತಿ ತಿನ್ನೋದಿಲ್ಲ, ಚೆನ್ನಾಗಿರಬೇಕು, ಟೇಸ್ಟಿಯಾಗಿ, ಉಳುಳಿಯಾಗಿ, ಖಾರ ಖಾರವಾಗಿರಬೇಕು, ಟೇಸ್ಟಿಯಾಗಿರಬೇಕು ಅನ್ನೋದಾದರೆ ನಾನು ತೋರಿಸೋ ರೆಸಿಪಿನ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟಪ ಇಷ್ಟಪಟ್ಟು ತಿಂತೀರ. ಒಂದು ತುತ್ತು ತಿನ್ನೋ ಬದಲು ನಾಲ್ಕು ತುತ್ತು ಜಾಸ್ತಿನೇ ತಿಂತೀರ, ಆಯಿತಾ? ಬನ್ನಿ, ಇವತ್ತು ಸ್ಟವನ್ನೆಲ್ಲ ಒರೆಸ್ಕೊಂಡು ಸ್ಟವ್ವಿಗೆ ಇವಾಗ ಮಾಮೂಲಿ ವಿಭೂತಿ, ಅರಶಿನ, ಕುಂಕುಮ, ಅಕ್ಷತೆ ಕಾಳೆಲ್ಲ ಇಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ. ಇನ್ನು ಸ್ಟವ್ಗೆ ಕೈ ಮುಗಿದೆ ಏನಾದರೂ ಸ್ಟವ್ವನ್ನ ಹಚ್ಬಿಟ್ಟೆ ಅಂತಂದರೆ, ಅಥವಾ ಏನಾದರೂ ಟೈಮ್ ಆಗೋಯ್ತು ಬಿಡು ಅಂತಂದ್ಬಿಟ್ಟು ಸ್ನಾನ ಮಾಡದೆ ಏನಾದರೂ ಈ ಥರ ರಂಗೋಲಿ ಹಾಕ್ಲಿಕ್ಕೆ ಮುಂದಾದರೆ ಮಾತ್ರ ನಮ್ಮ ಮನೆಯಲ್ಲಿ ಬೈಗಳಗಳ ಸರಮಾಲೆನೆ. ಅದ್ರ ಜೊತೆಗೆ ಏನಾದರೂ ಒಂದು ಕೊಂಕು ಮಾತಾಡ್ತಾರೆ, ನೋಡು ಇವತ್ತು ಸ್ನಾನ ಮಾಡಿ ಲೇಟ್ ಆಯಿತು, ಅದಕ್ಕೇ ನಿನ್ಗೆ ಈ ಥರ ಆಯಿತು ಅಂತ. ಯಾಕೋ ಏನೋ ಗೊತ್ತಿಲ್ಲಪ್ಪ, ನಮ್ಮನೆಯವ್ರಿಗೂ ಒಂದೊಂದ್ಸಲ ಅನ್ಸುತ್ತೆ, ಯಾರಿಗೆ ಯಾಕೆ ಇವರು ಓಬಿಕ ಓಬಿರಾಯಿನ ಕಾಲದಲ್ಲಿ ಇದ್ದಾರಲ್ಲ ಅಂತ. ಬಟ್ ಏನೂ ಮಾಡೋಕ್ಕಾಗೋದಿಲ್ಲ, ಅದು ಅವನ ಕಡೆಯಿಂದ ನಡೆದು ಬಂದ್ಬಿಟ್ಟಿದೆ, ಅದನ್ನು ತಪ್ಪಿಸ್ಕೊಳ್ಳೋಕ್ಕೂ ಆಗೋದಿಲ್ಲ. ಹೌದು, ಹಿರೀಕರು ಹೇಳಿರೋದು ನಮ್ಮೊಳ್ಳೇದಕ್ಕೆ, ಆದರೆ ಅತಿಯಾಗಿ ಯಾವುದೇ ಒಂದು ಸಂಪ್ರದಾಯವನ್ನು ಪಾಲನೆ ಮಾಡೋಕ್ಕಾಗೋದಿಲ್ಲ. ಒಂದು ಶಾಸ್ತ್ರ ಬೇಕು ಅಂದರೆ ಇನ್ನೊಂದು ಶಾಸ್ತ್ರ ಬೇಡ ಅನ್ನತ್ತೆ, ಇನ್ನೊಂದು ಶಾಸ್ತ್ರ ಬೇಡ ಅಂದರೆ ಮತ್ತೊಂದು ಶಾಸ್ತ್ರ ಬೇಕು ಅನ್ನತ್ತೆ. ಶಾಸ್ತ್ರ ಅನ್ನೋದನ್ನು ನಮ್ಮ ಅನುಕೂಲ ತಕ್ಕಂಗೆ ನಾವು ಮಾಡ್ಕೊಂಡಿರೋದು ಅಂದ್ಕೊಂಡು ನನ್ನ ಅನುಕೂಲಕ್ಕೆ ನಾನು ಹೇಗೆ ನನ್ನ ಮನಸ್ಸಿಗೆ ಖುಷಿ ಕೊಡುತ್ತೋ ಆ ಥರ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಇವಾಗ ನಾನು ಬೆಳಗ್ಗೆ ಎದ್ದು ಕಂಪಲ್ಸರಿಯಾಗಿ ಕೈಕಾಲು ಮುಖ ತೊಳೆದೆ ಅಂತೂ ಖಂಡಿತ ಬರೋದಿಲ್ಲ. ಇನ್ನು ಮುಟ್ಟು ಮೈಲಿಗೆ ಆದಾಗಲಂತೂ ಸ್ನಾನ ಮಾಡದೆ ಅಡುಗೆ ಮನೆಗೆ ಬರೋದಿಲ್ಲ. ಇನ್ನು ವಾರದ ದಿನಗಳಲ್ಲಿ ಸ್ಟೌನೆಲ್ಲ ಒರೆಸಿ ರಂಗೋಲಿ ಹಾಕಿದಾಗ ಸ್ನಾನ ಮಾಡ್ಕೊಳ್ಳದೆ ಬರೋದಿಲ್ಲ. ಆದರೆ ಒಂದೇನಂತಂದರೆ ಕಂಪಲ್ಸರಿಯಾಗಿ ಚಿಕ್ಕಮಗಳೂರು ಮಳೆ ಶುರುವಾಗ್ಬಿಟ್ಟಿದೆ ಇವಾಗ. ಮಳೆ ಶುರು ಅಂದರೆ ಅಲ್ಲಲ್ಲಿ ಜಿಟಿ ಜಿಟಿ ಮಳೆ, ಆಮೇಲೆ ಸಿಕ್ಕಾಪಟ್ಟೆ ತಣ್ಣ ಗಾಳಿ ಬೀಸೋಕ್ಕೆ ಶುರುವಾಗಿದೆ. ನಾವಿರೋ ಮನೇಲಿ ಏನಾಗಿದೆ ಅಂದರೆ ಎಡಕ್ಕೂ ಬಾವಿ ಇದೆ, ಬಲಗಡೆನೂ ಬಾವಿ ಇದೆ. ಸಿಕ್ಕಾಬಟ್ಟೆ ಶೀತ ಅಂದರೆ ಕಾಲೆಲ್ಲ ಜುಮ್ ಅನ್ನೋಕೆ ಶುರು ಆಗ್ಬಿಟ್ಟಿದೆ, ಆ ಥರ ಶೀತ. ಇವತ್ತೊಂದು ಫುಲ್ ಪ್ಯಾಕಿಂಗ್ ಆಗಿಬಿಟ್ಟಿದ್ದೀನಿ, ಸ್ವೆಟರು ಮಫ್ಲರು ಎಲ್ಲ ಹಾಕ್ಕೊಂಡಿದ್ದೀನಿ. ಕಾರಣ ಏನಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿದ್ದೀನಾ, ಇನ್ನು ಚಳಿ ತಡ್ಕೊಳಕ್ಕಾಗಲ್ಲ ಅಂತಂದ್ಬಿಟ್ಟು ಆ ಥರ ಫುಲ್ ಪ್ಯಾಕ್. ಹೌದಲ್ಲ ಸ್ನೇಹಿತರೆ. ಇನ್ನು ತರಕಾರಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವತ್ತು ಕಡಲೆಕಾಳು ಮತ್ತು ಬಟಾಣಿನ ನೆನೆ ಹಾಕಿ ಸ್ವಲ್ಪ ತರಕಾರಿನ ಹಾಕಿ ಬಾತ್ ಮಾಡಿಬಿಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬಾತ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಅಲ್ವಾ? ಇನ್ನು ಎಲ್ಲರೂ ನವರಾತ್ರಿ ಪೂಜೆ ಎಲ್ಲ ಮಾಡ್ತಾ ಇದ್ದೀರಾ, ನೀವು ಮಾಡೋದಿಲ್ವಾ ಅಕ್ಕ ಅಂತ ಕೇಳಿದ್ರಿ. ಕಂಪಲ್ಸರಿಯಾಗಿ ನಾನು ನವರಾತ್ರಿ ಪೂಜೆನ ಮಾಡ್ತೀನಿ. ಅಖಂಡ ದೀಪ ಅನ್ನೋದನ್ನು ಹಚ್ಚಲಿಕ್ಕೆ ನಾನು ಶುರು ಮಾಡ ಆಗಿದೆ. ನಾನು ಅಖಂಡ ದೀಪ ಹಚ್ಚಬೇಕಾದ್ರೂ ಕೆಲವ್ರು ಹೇಳ್ತಾರೆ ಮುಟ್ಟು ಮೈಲಿಗೆ ಆದವರು ಮಾಡೋ ಹಾಗಿಲ್ಲ, ಮನೆಯಲ್ಲಿ ಯಾರಾದರೂ ವಯಸ್ಸಾಗಿರೋರಿದ್ದರೆ ಅಖಂಡ ದೀಪ ಹಚ್ಚಬೇಕು ಅಂತ. ಬಟ್ ನನ್ನ ನಾನು ಯಾರ ಮಾತನ್ನು ಕೇಳೋದಿಲ್ಲ. ನನ್ನ ಅವ್ವ ಹೇಗೆ ಹೇಳ್ಕೊಟ್ಟಿದ್ರು ಅದೇ ಥರನ ಅಖಂಡ ದೀಪ ಹಚ್ಚೋಕ್ಕೂ ಮುನ್ನ ನಿನ್ನ ಮನಸ್ಸಲ್ಲಿ ಏನಾದರೂ ಬೇಡ್ಕೊಂಡು ಹಚ್ಚು ಅಂತ ಹೇಳ್ಕೊಟ್ಟಿದ್ರು. ಅದೇ ಥರನೇ ಬೇಡ್ಕೊಂಡು ಹಚ್ ಹಚ್ಚಿದ್ದೀನಿ. ಮನೆಯಲ್ಲಿ ಮುಖ್ಯವಾಗಿ ಮನೆಯವ್ರ ಕೈಲೇ ಅಖಂಡ ದೀಪ ಹಚ್ಚಿದ್ದು ನಾನು. ನಾನು ಹಚ್ಚೋದಕ್ಕಿಂತ ಅವರೇ ಸ್ನಾನ ಮಾಡಿ ಹಚ್ಚಿದ್ರು. ಬಟ್ ಹಚ್ಚೋಕ್ಕೂ ಮುಂಚೆನೇ ಫುಲ್ ಫುಲ್ಲು ಅವ್ರಿಗೆ ತಲೆಗೆ ತುಂಬಿದ್ದೆ ನಾನು. ನಿಮ್ಮನ್ನು ಹೀಗೆ ಪೂಜೆ ಮಾಡಿ ಹಾಗೇ ಪೂಜೆ ಮಾಡಿ ಅಂತ ನಾನು ಹೇಳೋದಿಲ್ಲ. ನಿಮ್ಮನ್ನು ಕೇಳ್ಕೊಳ್ಳೋದು ಒಂದೇ, ನೀಟಾಗಿ ಸ್ನಾನ ಮಾಡಿ ಮಡಿ ಬಟ್ಟೆ ಹಾಕ್ಕೊಂಡು ಪೂಜೆ ಮಾಡಿ, ನಿಮ್ಗೆ ಹೆಂಗೆ ಬೇಕೋ ಆ ಥರ ಪೂಜೆ ಮಾಡಿ, ನಾನು ಬೇಡ ಅನ್ನೋದಿಲ್ಲ. ಆದರೆ ದೀಪ ಹಾರದಿದ್ದ ನೋಡ್ಕೊಳ್ಳಿ ಅಂತಂತ. ಯಾಕೆ ನಮ್ಮ ಮನೆಯವ್ರ ಕೈಲಿ ಹಚ್ಚಿದೆ ಅಂತಂದರೆ, ಒಂದು ನಮ್ಮ ಮನೆ ಸಂಪ್ರದಾಯ ಪ್ರಕಾರ ಗಂಡು ಮಕ್ಕಳೇ ಪೂಜೆ ಮಾಡಬೇಕು ಅನ್ನೋದೊಂದು ಇದೆ. ಅದು ಅಲ್ಲದೆ ನಮ್ಮ ಮನೆಯವ್ರ ಕೈಯಲ್ಲಿ ಪೂಜೆ ಮಾಡಿದ್ರೆ ಏನೋ ಒಂದು ಲಕ್ಕು ನನಗೆ, ಯಾರಿಗೆ ಹೆಂಗೋ ಏನೋ ಗೊತ್ತಿಲ್ಲ, ಲಕ್ಕು. ಅದರಲ್ಲೂ ನನ್ನ ಗಂಡ ಹೆಂಡತಿ ಮಕ್ಕಳು ಮೂರೂ ಜನ ಸೇರಿ ಪೂಜೆ ಮಾಡಿದ್ದು ಇದ್ರೂ ಒಂಥರ ಅದೃಷ್ಟನೇ ಅಂತ ಅನ್ಬೋದು. ಹಾಗಾಗಿ ನಮ್ಮ ಮನೆಯವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಮಾಡಿಕೊಂಡೆ. ಅದ್ರ ಮಧ್ಯದಲ್ಲಿ ನನ್ನ ತಲೆ ಒಳಗಡೆ ಒಂದು ಇದ್ದಿದ್ದೇನು ಅಂತಂದರೆ, ಪೀರಿಯಡ್ಸ್ ಟೈಮ್ ಬಂದುಬಿಡ್ತು ಅಂತಂದರೆ ನಾನು ಮಾಡೋಕ್ಕಾಗೋದಿಲ್ಲ. ಇನ್ನು ಆ ಟೈಮಲ್ಲಿ ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಗುರ್ರು ಅನ್ನೋದಕ್ಕೆ ಶುರು ಮಾಡ್ತಾರೆ. ಅದ್ರ ಬದಲಿಗೆ ಇದನ್ನು ಈಗಲಿಂದನೇ ಶುರು ಮಾಡ್ಕೊಂಡ್ರೆ ಬೆಸ್ಟ್ ಅಂತಂದ್ಬಿಟ್ಟು ಅವ್ರಿಗೆಲ್ಲನೂ ರೆಡಿ ಮಾಡಿಕೊಟ್ಟು ಅವ್ರ ಕೈಲೇ ಹಚ್ಚಿಸ್ದೆ. ನೀವು ಪೂಜೆ ಮಾಡೋದಿಲ್ವಾ ಅಂತಾರೆ, ನಾನೂ ಪೂಜೆ ಮಾಡ್ತೀನಿ, ಅವರೂ ಪೂಜೆ ಮಾಡ್ತಾರೆ. ಕೆಲವೊಂದು ಬದಲಾವಣೆಗಳನ್ನ ನಾನು ಮಾಡ್ಕೊಳ್ತೀನಿ ಅಪ್ಪ. ನಾನು ಹೀಗೇ ಮಾಡಬೇಕು ಆಗಲೇ ಹಾಗೇ ಮಾಡಬೇಕು ಅಂದರೆ ನನ್ನ ಕೈಲಿ ಆಗೋದಿಲ್ಲ. ಇರೋ ವಿಚಾರ ನಾನು ಹೇಳ್ತೀನಿ. ಯಾಕೆಂದರೆ ಹೇ ಪ್ರತಿದಿನವೂ ತಲೆಗೆ ಸ್ನಾನ ಮಾಡಿ ಅಖಂಡ ದೀಪ ಹಚ್ಚಬೇಕು. ಆದರೆ ನನಗೆ ಪ್ರತಿದಿನವೂ ನನ್ನ ಚಿಕ್ಕಮಂಗ್ಳೂರಲ್ಲಿ ಏನಾರು ಸ್ನಾನ ಮಾಡ್ತು ಅಂದರೆ ನಾನು ಹದಿನೈದು ದಿನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಬೇಕಾಗತ್ತೆ. ಕಾರಣ ಏನಂದರೆ, ಇವಾಗ ಶೀತ ಗಾಳಿ ಚೆನ್ನಾಗಿ ಬೀಸ್ತಾ ಇದೆಯಾ, ಮಳೆ ಹನಿ ಆಗ್ತಾ ಇದೆಯಾ, ತುಂಬ ಕೋಲ್ಡ್ ಇರೋದ್ರಿಂದ ನಾವು ಡೈಲಿ ಸ್ನಾನ ಮಾಡೋದ್ರಿಂದ ನತ್ತಿ ಬೇಗ ಶೀತ ಆಗುತ್ತೆ. ಆ ಕಾರಣಕ್ಕೋಸ್ಕರ ಡೈಲಿ ತಲೆ ಸ್ನಾನ ಮಾಡೋಕ್ಕಾಗೋದಿಲ್ಲ. ನಾನು ತಲೆ ಸ್ನಾನ ಮಾಡೋದು ಅಂತಂದರೆ ಮುಟ್ಟು ಮೈಲಿಗೆ ಆದಾಗ ಕಂಪಲ್ಸರಿಯಾಗಿ ಸ್ನಾನ ಮಾಡ್ತೀನಿ. ಇನ್ನು ಮೈಲಿಗೆ ಅಂತ ಬಂದಾಗ ಪ್ರತಿದಿನವೂ ಬೆಡ್ ಶೇ ಬೆಡ್ದು ಕವರ್ ಬೆಡ್ ಮೇಲೆ ಮಲ್ಕೊಳ್ಳೋದೇ ಹೋಗೋದೇ ಇಲ್ಲ ನಾನು. ಪೀರಿಯಡ್ಸ್ ಆದಾಗ ಹಾಸಿಗೆ ಮೇಲೆಲ್ಲ ಮಲ್ಕೊಳ್ಳೋದಿಲ್ಲ. ಬಟ್ ಆದ್ರೂ ಮೈಲಿಗೆ ಅಂತ ಬಂದಾಗ ಆ ಹಾಸಿಗೆ ದಿಂಬಿನ ಕವರೆಲ್ಲ ಚೇಂಜ್ ಮಾಡಿ ಮತ್ತು ಒತ್ಕೊಳ್ಳೋ ಬೆಡ್ಶೀಟೆಲ್ಲನೂ ಚೇಂಜ್ ಮಾಡಿರ್ತೀನಿ.
ಇನ್ನು ಫುಲ್ಲು ದೇವ್ರ ದೀಪ ಹಚ್ಚಬೇಕು ಅನ್ನೋ ಸಂದರ್ಭ ಬಂದಾಗ ನಮ್ಮ ಮನೆಯವ್ರ ಕೈಲೇ ಹಚ್ಚಿಸ್ತೀನಿ. ನನ್ನ ಮನೆ ಮನೆಯವರೇ ವಾರದ ದಿನಗಳಲ್ಲಿ, ಮಿಕ್ಕಿದ ದಿನಗಳಲ್ಲಿ ಮಾತ್ರ ನಾನು ತಲೆ ಸ್ನಾನ ಮಾಡ್ಕೊಂಡು ಮಾಡೋದು. ಇನ್ನು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ತಲೆ ಸ್ನಾನ ಮಾಡಬಾರ್ದು, ಒಳ್ಳೇದಲ್ಲ, ಹಾಗೆ ಹೀಗೆ ಅಂತಾರೆ. ಅದು ಕರೆಕ್ಟ್ ಅವ್ರು ಹೇಳೋದು. ಆದರೆ ಯಾಕೆ ಆ ಕಾರಣವೂ ಇದೆ ಅದು ತಲೆ ಸ್ನಾನ ಮಾಡಬಾರ್ದು ಅನ್ನೋದು ಕಾರಣ ಏನಂತಂದರೆ, ಮೈ ನೀರನ್ನು ತಗೊಂಡೋಗಿ ಮಾಟ ಮಂತ್ರವಾದಿಗಳು, ಮಾಟಗಾರರು ಅದನ್ನು ಕೆಟ್ಟದಾಗಿ ಒಂದು ಯಕ್ಷಿಣಿ ವಿದ್ಯೆಗೆ ಬಲ ಬಳಸ್ಕೋತಾರೆ, ಅಥವಾ ನಮಗೆ ಕೆಟ್ಟದಾಗಲಿ ಅಂತ ನಮ್ಮ ಶತ್ರುಗಳು ಬಳಸ್ಕೋತಾರೆ ಅನ್ನೋ ಕಾರಣಕ್ಕೋಸ್ಕರ ತಲೆಗೆ ಸ್ನಾನ ಮಾಡಬೇಡ, ತಲೆ ತಿಕ್ಕಿ ಮೈ ತಿಕ್ಕಿ ಮೈ ಮೈನ ಕೊಳೆ ತಿಕ್ಕಿ ಸ್ನಾನ ಮಾಡಬೇಡ ಅನ್ನೋ ಒಂದು ರೀಸನು. ಮಂಗಳವಾರ ಶುಕ್ರವಾರ ಲಕ್ಷ್ಮಿ ಹೊಟ್ಟೋಗ್ತಾಳೆ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾಟ ಮಂತ್ರಗಳು ಮಾಡೋರು ಜಾಸ್ತಿ ಇರ್ತಾರೆ, ಮಾಡಬೇಡ ಅಂತ ಹೇಳ್ತಿದ್ರು. ಅವು ಅದು ನಿಜಾನೇ ಅನ್ನಿಸ್ತು. ಅದ್ರ ಜೊತೆಗೆ ನನಗೆ ಇನ್ನೊಂದು ಅನ್ಸದ್ದು ಏನಂತಂದರೆ, ಹೆಣ್ಮಕ್ಳು ಕೂದಲು ಉದ್ದ ಇರುತ್ತಲ್ವ, ತಲೆ ಡೈಲಿ ಸ್ನಾನ ಮಾಡ್ತಾಯಿದ್ರೆ ತಲೆಗೆ ಏನಾದರೂ ಶೀತ ಸೇರ್ಕೋತು ಅಂದರೆ ನೂರೆಂಟು ಕಾಯಿಲೆಗಳು ಬರುತ್ತೆ. ಮನೆ ಯಜಮಾನಿನೇ ಹೆಣ್ಣು, ಹೆಣ್ಮಕ್ಳಿಗೆ ಹುಷಾರು ತಪ್ಪಿತು ಅಂತಂದರೆ ಮನೆ ಸಂಸಾರ ಅನ್ನೋದು ನಡೆಯೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಡೈಲಿ ಸ್ನಾನ ಮಾಡಬೇಡಿ ಅಂತ ಹೇಳ್ಕೊಟ್ಟಿದ್ದಾನೆ ಅಂತ ನನಗೆ ಅನ್ನಿಸಿದ್ದು. ಬಟ್ ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ, ನನಗೆ ಅನ್ಸಿದ್ದು ನಾನು ಹೇಳ್ತೀನಿ. ಇನ್ನು ಸ್ನಾನ ಮಾಡಬೇಕಾದ್ರೆ ಅದೊಂದು ಸಂಪ್ರದಾಯ ಇದೆ, ಕಂಪಲ್ಸರಿಯಾಗಿ ತಲೆಗೆ ಎಣ್ಣೆ ಹಾ ಒಂದು ಬೆರಳು ಒಂದು ಹನಿನಾದರೂ ತಲೆಗೆ ಎಣ್ಣೆ ಹಾಕ್ಕೊಂಡು ಮಾಡಬೇಕು, ಬರೀ ತಲೆಯಲ್ಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕೆಂದರೆ ಸೂತ್ಕ ಅಂತ ಬಂದಾಗ, ಸಾವನ್ ಸುದ್ದಿಗಳು ಗೊತ್ತಲ್ಲ ನಿಮಗೆ, ಸೂತ್ಕ ಅಂತ ಬಂದಾಗ ಅಂಥ ಟೈಮಲ್ಲಿ ಮಾತ್ರ ಬೇಕಾದ್ರೆ ಬರೀ ತಲೆಯಲ್ಲಿ ಮಾಡು, ಇಲ್ಲ ಅಂತಂದರೆ ಒಂದು ಹನಿ ಎಣ್ಣೆ ಹಾಕ್ಕೊಂಡಾದರೂ ಮಾಡು ಅಂತ ಹೇಳ್ತಾರೆ. ಅದನ್ನಂತೂ ಪಾಲನೆ ಮಾಡೇ ಮಾಡ್ತೀನಿ. ಏಕೆಂದರೆ ಕೆಲವೊಂದು ಸಂಪ್ರದಾಯಗಳನ್ನು ನಂಬಿದಾಗ ಹೊಡ್ತಾ ಬೀಳುತ್ತೆ ನಮಗೆ, ಅದನ್ನು ಕಂಪಲ್ಸರಿಯಾಗಿ ನಾವು ಮಾಡಲೇಬೇಕಾಗತ್ತೆ. ಹಾಗಾಗಿ ನಾನು ಮಾಡ್ತೀನಿ. ಇನ್ನು ನಮ್ಮ ಮನೆಗಳಲ್ಲಿ ಡೇಟ್ ಆದಂಥ ಟೈಮಲ್ಲಿ ಫಸ್ಟ್ ಡೇ ನಾವೇನು ಪೀರಿಯಡ್ಸ್ ಅಂತ ಗೊತ್ತಾದ ತಕ್ಷಣ ಹೋಗಿ ಸ್ನಾನ ಮಾಡ್ತೀವೋ ಆ ಒಂದು ಟೈಮಲ್ಲಿ ಸ್ವಲ್ಪ ಅರಿಶಿನ, ಸ್ವಲ್ಪ ಹರಳೆಣ್ಣೆ, ಮತ್ತು ಸ್ವಲ್ಪ ಹಾಲು, ಇಷ್ಟನ್ನು ತಲೆಗೆ ಹಾಕ್ಕೊಂಡು ಮೇಲೆ ನೀರು ಹಾಕ್ತಾರೆ. ಯಾರಾದರೂ ಸರಿ ಬಂದು ನೀರು ಹಾಕ್ತಾರೆ. ಕೆಲವೊಂದು ಸಲ ನಮ್ಮ ಮನೆಯವರೇ ಬಂದು ನೀರು ಹಾಕ್ತಾರೆ. ಯಾಕೆಂದರೆ ಬಟ್ಟೆ ಬಟ್ಟೆಯನ್ನು ತೆಗೆದಿರೋದಿಲ್ಲ, ಬಟ್ಟೆ ಮೇಲೇ ನೀರು ಹಾಕಿಸ್ಕೊಳ್ತೀವಿ. ಆ ಕಾರಣಕ್ಕೋಸ್ಕರ ಬಟ್ಟೆಗೆ ಬಟ್ಟೆ ಮೇಲೇ ನಮಗೆ ನೀರು ಹಾಕ್ತಾರೆ. ಮೂರನೇ ದಿನ ಅಥವಾ ಐದನೇ ದಿನ ಅಂತ ಬಂದಾಗ ಸೇಮ್ ಪ್ರೋಸೆಸ್ನ ಫಾಲೋ ಮಾಡ್ತೀವಿ. ಇನ್ನು ಬೆಳಗ್ಗೆ ಸಂಜೆ ಕಂಪಲ್ಸರಿಯಾಗಿ ಸ್ನಾನ ಇರುತ್ತೆ. ಆದರೆ ಶಾಸ್ತ್ರ ಏನಂತ ಹೇಳುತ್ತೆ ಗೊತ್ತಾ, ಪ್ರತಿದಿನ ಸ್ನಾನ ಮಾಡಬಾರ್ದು, ಇಂಥ ದಿನವೇ ಸ್ನಾನ ಮಾಡಬಾರ್ದು, ಬೆಳಿಗ್ಗೆ ಮಧ್ಯಾಹ್ನ ಸ್ನಾನ ಮಾಡ ಅಂದರೆ ಸಂಜೆ ಮುಸ್ಸಂಜೆ ಟೈಮ ಸ್ನಾನ ಮಾಡಬಾರ್ದು, ಮಧ್ಯಾಹ್ನ ಸ್ನಾನ ಮಾಡಬಾರ್ದು ಅಂತ ಹೇಳುತ್ತೆ. ಅದೇ ಶಾಸ್ತ್ರ ಹೇಳುತ್ತೆ, ಕೆಲವೊಂದು ಸಂದರ್ಭಗಳು ಬಂದಾಗ, ಕೆಲವೊಂದು ಹಬ್ಬಗಳು ಬಂದಾಗ, ಕೆಲವೊಂದು ವ್ರತಗಳನ್ನು ಮಾಡಬೇಕಾದ್ರೆ ಖಂಡಿತ ಸ್ನಾನ ಮಾಡ್ಬೋದು ಅಂತ ಹೇಳುತ್ತೆ. ಹಂಗಾಗಿ ಶಾಸ್ತ್ರ ಅನ್ನೋದನ್ನು ನಮ್ಮ ಅನುಕೂಲ ತಕ್ಕಾಗಿ ಹೆಂಗೆ ಅವ್ರಿಗೆ ಹೆಂಗೆ ಬೇಕೋ ಆ ರೀತಿ ಬಳಸ್ಕೊಂಡಿದ್ದಾರೆ. ಬಟ್ ನನ್ನ ಮನಸ್ಸಿಗೆ ಏನು ಅನಿಸಿದ್ದು ಅಂತಂದರೆ, ಓಕೆ ಮೈಲಿಗೆ ಆಗಿದ್ದೀನ ಸ್ನಾನ ಮಾಡು, ಇಲ್ವಾ ಇಲ್ಲ, ಹೌದು ದೇವ್ರ ಮನೆ ಒಳಗಡೆ ಹೋಗ್ತೀನ, ನಮ್ಮ ಮನೆಯವ್ರ ಕೈಲಿ ಸ್ನಾ ದೀಪ ಹಚ್ಚಿಸ್ತೀನಿ, ಇಲ್ಲ ಅಂತಂದರೆ ನಮ್ಮ ನಾನೇನಾದ್ರು ತಲೆ ಸ್ನಾನ ಮಾಡಿದ್ದೆ ದೇವ್ರ ಮನೆ ಒಳಗಡೆ ಹೋಗಿ ಕ್ಲೀನ್ ಮಾಡಿ ಇಲ್ಲ ನಾನು ದೀಪ ಹಚ್ತೀನಿ. ಇದನ್ನು ಕಂಪಲ್ಸರಿಯಾಗಿ ಮಾಡ್ಕೊಂಡಿದ್ದೀನಿ. ಸಾಮಾನ್ಯ ಮಕ್ಕಳಿಗೆ ಈಗ ಚಿಕ್ಕದ್ರಿಂದನೇ ದೀಪ ಹಚ್ಚಿಸೋದಕ್ಕೆ ಶುರು ಮಾಡಿದೆ. ಯಾಕೆ ಅಂತಂದರೆ ದೊಡ್ಡವ್ರು ಆಗ್ತಾ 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 ದೇವ್ರ ಮೇಲೆ ಒಂದು ಭಕ್ತಿನೂ ಹೊರಟೋಗುತ್ತೆ, ಭಯ ಭಕ್ತಿ ಅನ್ನೋದು ಇರೋದಿಲ್ಲ.
ಇವ್ರಿಗೂ ಒಂದು ಸ್ವಲ್ಪ ಗೊತ್ತಿದ್ದರೆ ಅವ್ರ ಮಕ್ಳಿಗೂ ಸಹ ಹೇಳ್ಕೊಡ್ತಾನೆ ಹೇಳ್ಕೊಡ್ತಾರೆ ಅನ್ನೋ ರೀಸನ್ಗೆ ಸ್ವಲ್ಪ ಈಗಲಿಂದನೇ ಸ್ವಲ್ಪ ಮಕ್ಕಳಿಗೆ ದೇವರು ಪೂಜೆ ಪುನಸ್ಕಾರ ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ. ಇನ್ನು ನನ್ನ ಚಿಕ್ಕ ಮಗ ಅಂತೂ ಸ್ವಲ್ಪ ಪೂಜೆ ಅಂದರೆ ಸ್ವಲ್ಪ ಜಾಸ್ತಿನೇ, ಅವನು ತುಂಬ ಚೆನ್ನಾಗಿ ರಂಗೋಲಿಗಳೆಲ್ಲ ಹಾಕ್ತಾನೆ. ನನಗಿಷ್ಟ ಅವನು ಕೆಲವೊಂದು ಮಂತ್ರಗಳನ್ನು ಜ ಪಠಣೆ ಮಾಡಬೇಕಾದ್ರೆ ಒಂದು ಏನೋ ಒಂದು ರೀತಿ ಅವನು ಆ ಥರ. ಬನ್ನಿ, ಇವತ್ತು ಪಲಾವ್ಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಎಲ್ಲ ರುಬ್ಕೊಳ್ತೀನಿ, ತರಕಾರಿ ಎಲ್ಲ ಹೆಚ್ಕೊಂಡಾಯಿತು. ಶುಂಠಿ ಬೆಳ್ಳುಳ್ಳಿ ಮಾತ್ರ ಪೇಸ್ಟ್ ಮಾಡ್ಕೊಳ್ತೀನಿ. ಏನೋ ನನಗೆ ಈ ಥರ ಮಾಡಿಕೊಂಡ್ರೆ ನನಗಿಷ್ಟ, ಅದನ್ನೆಲ್ಲ ಮಾಡ್ಕೊಂಡು ಇಟ್ಕೊಂಡು ಅಡುಗೆ ಮಾಡಬೇಕು ಅಂದರೆ ನನಗಿಷ್ಟ ಆಗೋದಿಲ್ಲ. ಅಲ್ಲೇ ಅಲ್ಲೇ ಕುಟ್ಟಿ ಅಲ್ಲೇ ಹಾಕಬೇಕು, ಹಾಗಾದರೆ ಇಷ್ಟ. ನಮ್ಮನೇಲಿ ಕುಟಾಣಿ ಅನ್ನೋದು ದೊಡ್ಡದಿಲ್ಲ, ಕುಟಾಣಿ ಚಿಕ್ಕ ಕುಟಾಣಿ ಆದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಶುಂಠಿ ಬೆಳ್ಳುಳ್ಳಿಗೆ ಸ್ವಲ್ಪ ದೊಡ್ಡದಿದ್ದರೆ ಚೆನ್ನಾಗಿ ಜಜ್ಜಿಬೋದು. ಅದಕ್ಕೋಸ್ಕರ ಮಿಕ್ಸಿಗೆ ಹಾಕ್ತೀನಿ, ಇಲ್ಲಾಂದರೆ ಕಲ್ಲಿಗೆ ಹಾಕ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ರೆಡಿ ಮಾಡಿ, ಅಡುಗೆ ರೆಡಿ ಮಾಡಿ, ಸ್ನಾನ ಮಾಡ್ಕೊಂಡು ಆಯ್ತಲ್ವ, ತಿಂಡಿ ಅಡುಗೆ ರೆಡಿ ಎಲ್ಲ ಮಾಡಿಬಿಟ್ಟು ಆಮೇಲೆ ನಾನು ಪೂಜೆಗಳನ್ನೆಲ್ಲ ಮಾಡಿಕೊಂಡು ನನ್ನ ಕೆಲಸಗಳನ್ನು ಮಾಡ್ತೀನಿ. ಇನ್ನು ನಾವು ನವರಾತ್ರಿನ ಪೂಜೆ ಮಾಡದೆ ನಿಲ್ಸೋಕ್ಕಾಗೋದೇ ಇಲ್ಲ. ನಾನು ತುಂಬ ಸಲ ಹೇಳ್ದೀನಿ ಹೇಳಿದ್ದೀನಿ, ನಮ್ಮ ತಂದೆ ಮನೆಯಲ್ಲಿ ಈ ಒಂದು ಕೆಲವೊಂದು ಸಂಪ್ರದಾಯಗಳನ್ನು ಪಾಲನೆ ಮಾಡ್ಕೊಂಡು ಬಂದಿದ್ದರು. ನಾನು ಗೊಂಬೆ ಕೂರ್ಸೋಕ್ಕಾಗೋದಿಲ್ಲ, ಏಕೆಂದರೆ ಅದನ್ನು ಪ್ರತಿದಿನವೂ ನೈವೇದ್ಯ, ಪ್ರತಿದಿನವೂ ಪೂಜೆ ಪುನಸ್ಕಾರ ಅನ್ನೋದಿರುತ್ತೆ. ಅದನ್ನೆಲ್ಲ ನಾನು ಕೆಲಸಕ್ಕೆ ಕೆಲವೊಂದು ಸಲ ಕೆಲಸದಿಂದ ಬರೋದು ಲೇಟ್ ಆಗುತ್ತೆ. ಅವೆಲ್ಲ ತುಂಬಾ ಶಾಸ್ ಒಂದು ಕ್ರಮಬದ್ಧವಾಗಿ ನಾವು ಮಾಡಬೇಕು. ಕ್ರಮ ತಪ್ಪಿತು ಅಂತಂದರೆ ಯಾರಿಗೆ ಹೆಂಗೋ ಏನೋ ಗೊತ್ತಿಲ್ಲ, ನಮ್ಮ ಅಂತರಾತ್ಮ ಅನ್ನೋದು ಚುಚ್ಚುತ್ತಾ ಇರತ್ತೆ, ನೀ ತಪ್ಪು ಮಾಡಿದೆ ಅಂತಲ್ವ, ಅದಕ್ಕೆ ಮೋಸ ಮಾಡ್ಕೊಂಡು ನಡೆಯೋಕ್ಕಾಗಲ್ಲ. ಹಂಗಾಗಿ ನಾನು ನನಗೆ ಗೊತ್ತಿರೋ ಹಾಗೆ ನಾನು ಮದುವೆ ಆದಾಗಲಿಂದನೂ ನಾವು ಗೊಂಬೆ ಕೂರಿಸಿಲ್ಲ ನಾನು ನನ್ನ ಮನೆಯಲ್ಲಿ. ಮ ಅತ್ತೆ ಮನೆಯಲ್ಲೂ ಕೂರಿಸುವಂಥ ಅಭ್ಯಾಸ ಇಲ್ಲ. ಅಖಂಡ ದೀಪ ಅಂತೂ ಖಂಡಿತ ಕಂಪಲ್ಸರಿಯಾಗಿ ಹಚ್ತಾರೆ. ಇಂಥ ಟೈಮಲ್ಲೇ ಹಚ್ಚಬೇಕು ಅಂತ ಏನಿಲ್ಲ. ನಮ್ಗೆ ಏನಾರು ಹರಕೆ ಕಟ್ಕೋಬೇಕಾದ್ರೆ, ಆಮೇಲೆ ಕಾರ್ತೀಕ ಮಾಸದಲ್ಲಂತೂ ಹಬ್ಬ ಅಖಂಡ ದೀಪಕ್ಕೆ ಮಾತ್ರ ಅಷ್ಟಿಗೂ ಪ್ರಾಮುಖ್ಯತೆ ನಮ್ಮ ಮನೆಯಲ್ಲಿ. ಕಂಪಲ್ಸರಿ ಬೆಟ್ಟದ ಅಮಾವಾಸ್ಯೆ, ನಾಡ ಅಮಾವಾಸ್ಯೆ, ಬೆಟ್ಟದ ಅಮಾವಾಸ್ಯೆ ಅಂತ ಆಗುತ್ತೆ. ಎರಡು ಅಮಾವಾಸ್ಯೆಗಳು ಬರುತ್ತೆ ಕಾರ್ತಿಕ ಮಾಸದಲ್ಲಿ. ಒಂದು ತಿಂಗಳು ಪೂರ್ತ ನಮ್ಮ ಮನೆಯಲ್ಲಿ ದೀಪ, ಬಾಗಿಲಿಗೂ ದೀಪ, ಮತ್ತು ದೇವ್ರ ಮನೆಗೂ ದೀಪ ಕಂಪಲ್ಸರಿಯಾಗಿ ಇರಲೇಬೇಕು. ದೀಪ ಹಚ್ಚಿದರೆ ಮಾತ್ರ ಪೂಜೆನೇ ಇಲ್ಲ. ಇನ್ನು ಕಾರ್ತಿಕ ಮಾಸದಲ್ಲಿ ಏನು ಸಿಹಿ ಇದ್ದೇ ಇರುತ್ತೆ. ಅವತ್ತು ಪಾಯಸ ಅಂತೂ ಮಾಡೇ ಮಾಡ್ತೀವಿ, ಅವತ್ತು ಮಿಸ್ ಮಾಡಲ್ಲ. ಶ್ರಾವಣ ಮಾಸ, ಕಾರ್ತಿಕ ಮಾಸದಲ್ಲಿ ಯಾವ್ದಾದ್ರು ಒಂದು ಪಾಯಸ ಇರಲೇಬೇಕು ಸಂಜೆ ಟೈಮಲ್ಲಿ. ಇನ್ನು ಹೆಚ್ಚು ಪೂಜೆ ಮಾಡೋದು ಅಂತಂದರೆ ಮುಸ್ಸಂಜೆ ಟೈಮಲ್ಲಿ. ಮುಸ್ಸಂಜೆ ಟೈಮಲ್ಲೇ ಮನೆ ಮಂದಿಯೆಲ್ಲ ಸೇರಿ ಪೂಜೆ ಮಾಡೋ ಅಂಥದ್ದು. ಗಂಡು ಮಕ್ಕಳ ಕೈಯಲ್ಲೇ ಹೆಚ್ಚು ಪೂಜೆ ಮಾಡಿಸೋವಂಥದ್ದು. ಅಪ್ಪಿತಪ್ಪಿ ಏನಾದ್ರು ಸೊಸೆ ಸೊಸೆಯಂದಿರು ಏನಾದ್ರು ಮಡಿಯಾಗಿತ್ತು ಅಂತಂದರೆ ಕರೆದು ಪೂಜೆ ಮಾಡಿಸ್ತಿದ್ರು. ಬಂದರೆ ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ಧೂಪಾಕಿ ಬನ್ನಿ ಅಂತ ಕರೆಯೋರು. ಈಗ ನಮ್ಮ ಮನೇಲೂ ಅವ್ರು ಹೆಂಗೆ ನಮ್ಮ ಅವ್ವ ಮಾಡ್ಕೊಂಡು ಬಂದಿತ್ತು ಅದು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಒಂದು ಪ್ರತಿಫಲ ಸಿಗುತ್ತೆ ಅನ್ನೋದೊಂದು ಕಾರಣ, ಒಂದು ಒಳ್ಳೆಯದು ವೈಬ್ ಇರುತ್ತೆ ಗಂಡ ಹೆಂಡತಿ ಬಾಂಧವ್ಯ ಅನ್ನೋದೊಂದಾದರೆ. ಇನ್ನೊಂದು ಏನಂತಂದರೆ, ಜೋಡಿಯಾಗಿ ದೀಪ ಹಚ್ಚಿದ್ರೆ ಅಥವಾ ಜೋಡಿಯಾಗಿ ಪೂಜೆ ಮಾಡಿದಾಗ, ಕುಟುಂಬ ಸಮೇತ ಪೂಜೆ ಮಾಡಿದಾಗ ಅದು ಫಲ ಜಾಸ್ತಿ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಪೂಜೆ ಮಾಡೋದು. ಸಾಮಾನ್ಯ ನಾವು ಹರಕೆ ಕಟ್ಕೋತೀವಿ, ನಾವು ಆ ದೇವ್ರಿಗೆ ಹೋಗೋದು ಈ ದೇವ್ರಿಗೆ ಹೋದೋ ಅಂತ ನಾವು ಹೇಳ್ತೀವಲ್ವ. ನಮಗೆ ಯಾವ ದೇವ್ರಿಗೆ ಹೋದ್ರೂ ನಮ್ಮ ಪ್ರತಿಫಲ ಸಿಕ್ಕಲಿಲ್ಲ ಅಂತ ನಾವು ಅಂತೀವಲ್ವ. ಪ್ರತಿಫಲ ಸಿಗಬೇಕಾದ್ರೆ ರೀಸನ್ ಏನು ಗೊತ್ತಾ? ಪ್ರತಿಫಲ ಸಿಗದೇ ಇರೋದಕ್ಕೆ ಕಾರಣ ಇಷ್ಟೇ, ನಾವು ಗಂಡ ಹೆಂಡತಿ ಜೋಡಿಯಾಗಿ ಒಂದೇ ಮನಸ್ಸಿಂದ ನಾವೇನಾರು ದೇವ್ರಿಗೆ ಹರಕೆ ಮಾಡ್ಕೊಂಡು ದೀಪ ದೀಪ ಹಚ್ಚಿದ್ರೆ, ಪೂಜೆ ಮಾಡಿದ್ರೆ, ವ್ರತಗಳನ್ನು ಮಾಡಿದ್ರೆ, ದೇವಸ್ಥಾನಗಳಿಗೆ ಹೋದರೆ ಖಂಡಿತ ಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಇನ್ನು ಪಲಾವಿಗೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಪಲಾವ್ನೂ ರೆಡಿ ಮಾಡಿದೆ. ನೋಡಿದ್ರಲ್ಲ, ಎಣ್ಣೆ ಹಾಕಿ, ಸೋಂಪು ಹಾಕಿ, ಈರುಳ್ಳಿ ಹಾಕಿ ಹುರ್ಕೊಂಡು, ತರಕಾರಿ ಕಾಳನ್ನೆಲ್ಲ ಹಾಕಿ ಹುರ್ಕೊಂಡು, ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಪ್ರತಿಯೊಂದೂ ಹಾಕಿದಾಗ ಉರ್ ಉರಿತಾ ಇರ್ತೀನಿ. ಬಟ್ ನಿಮಗೆ ಅಲ್ಲಲ್ಲಲ್ಲಲ್ಲಿ ಕ್ಲಿಪ್ಪಿಂಗ್ ತೆಗೆದಿದ್ದೀನಿ ಅಷ್ಟೇ. ಪ್ರತಿಯೊಂದೂ ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ಟೊಮೊಟೊ ಹಾಕಿ ಹುರ್ಕೊಂಡು ಅದು ಆಗಿದೆ. ಅದಾದಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ, ರುಚಿ ತಕ್ಕಷ್ಟು ಉಪ್ಪು ಹಾಕಿ, ಮೆಂತ್ಯ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದೆರಡು ವಿಸಲ್ ತೆಗೆದೆ. ಇನ್ನು ನಮ್ಮ ಮನೆ ಅಡುಗೆ ಮನೆ ಅಡುಗೆ ಬಗ್ಗೆನೂ ಕೇಳಿದ್ರಿ. ನಮ್ಮ ಮನೇಲಿ ಹೇಗೆ ಅಂದರೆ ಸಿಂಪಲ್ಲು, ಎಣ್ಣೆ ಜಾಸ್ತಿ ಹಾಕ್ಬಾರ್ದು, ಸಿಂಪಲ್ಲಾಗಿ ಅಡುಗೆ ಮಾಡಿ ರುಚಿಯಾಗಿ ಅಡುಗೆ ಮಾಡಬೇಕು ಅಂತ ಬಯಸ್ತಾರೆ. ತುಂಬ ಗ್ರೇವಿ, ಪೂರಿಗಳು ಅವನ್ನೆಲ್ಲನೂ ತಿನ್ನೋದಿಲ್ಲ ಮನೆಯಲ್ಲಿ. ಒಂದು ಮನೆಯಲ್ಲಿ ಅಂತ ಅನ್ನೋದಕ್ಕೆ ಮಕ್ಕಳು ಇಷ್ಟಪಡೋದೇ ಇಲ್ಲ ಅವರು. ಏನು ಅಬ್ಬಬ್ಬಾ ಅಂದರೆ ಒಂದು ಸ್ಪೂನ್ ಹಾಕಿಸ್ಕೊಳ್ಳೋದೇ ಕಷ್ಟ ಗ್ರೇವಿಗಳನ್ನೆಲ್ಲನೂ. ಪೂರಿ ಅಂತೂ ದೊಡ್ಡ ಮಗನಿಗೆ ಆಗೋದೇ ಇಲ್ಲ, ನಾನು ಪೂರಿ ಎಲ್ಲ ಮಾಡಬೇಡಮ್ಮ ದಯವಿಟ್ಟು ಚಪಾತಿ ಮಾಡು ಅಂತ ಹೇಳ್ತಾನೆ. ಚಿಕ್ಕ ಮಗ ಅಂತೂ ಕೇಳಲೇಬೇಡ ಬಿಡಿ, ಅವ್ನಿಗೆ ಇಷ್ಟನೇ ಆಗೋದಿಲ್ಲ. ನನಗಿಷ್ಟ ಪೂರಿ ಎಲ್ಲ, ನನಗೆ ತುಂಬ ಇಷ್ಟ ಪೂರಿ ಪಲ್ಯ ಅಂದರೆ ತುಂಬ ಇಷ್ಟ. ಹಾಗಾಗಿ ಮನೆಯವರೆಲ್ಲ ಹೊಂದಾಣಿಕೆ ಮಾಡಿಕೊಂಡು ಸಿಂಪಲಾಗಿ ಅಡುಗೆ ಮಾಡ್ಕೊಂಡು ಹೋಗೋಕ್ಕೆ ಇಷ್ಟಪಡ್ತೀನಿ. ಇನ್ನು ಏನೇ ಆದ್ರೂ ಸಾಧ್ಯವಾದಷ್ಟು ನಮ್ಮ ಹೊಟ್ಟೆಗೆ ಭಾರ ಆಗಬಾರ್ದು ಅಂತ ನಾವು ಇಷ್ಟಪಡ್ತೀವಿ. ಊಟ ಮಾಡಿ ತಿಂದಿದ್ದು ಊಟ ನೀಟಾಗಿ ಜೀರ್ಣ ಆಗಬೇಕು, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗೋದು ಅದು ಇದಾಗೋದು ಅಂತಂತ ಅನ್ಕೋಬಾರ್ದು. ಕೆಲವೊಂದು ಊಟಗಳಲ್ಲಿ ಹೀಗೆ ಮಾಡಬೇಕು ಅನ್ನೋದೊಂದಿದೆ. ಈಗ ನೋಡಿ, ಅಲಸಂದೆ ಕಾಳು ಅಂತ ಬಳಸಿದಾಗ ನುಗ್ಗೆ ಸೊಪ್ಪು ಕಂಪಲ್ಸರಿಯಾಗಿ ಬಳಸಲೇಬೇಕು, ಇಲ್ಲಾಂದರೆ ಶೀತ ಆಗುತ್ತೆ, ಇಲ್ಲ ವಾಯುನಂಶ ಆಗುತ್ತೆ. ಇನ್ನು ಹುರುಳಿಕಾಳು ಅಂತ ಬಳಸಿದಾಗ ನಾವು ಇದು ಬ ಬಳಸ್ತೀವಿ, ಏನು ಎಂಥದಪ್ಪ, ದಂಟಿನ ಸೊಪ್ಪು, ಕುಯ್ಯರ್ವೆ ಸೊಪ್ಪು ಬಳಸ್ತೀವಿ. ಅದು ಸ ಬಳಸಿದಾಗ ಹೀಟ್ಗೆ ತಂಪು ಸೇರಿಕೊಳ್ಳುತ್ತೆ. ಅದ್ರ ಬದಲಿಗೆ ಅದನ್ನೇ ಉಲ್ಟಾ ಪಲ್ಟಾ ಮಾಡಿದ್ರೆ ಆಗೋದಿಲ್ಲ. ಈಗ ಹುರುಳಿಕಾಳಿಗೆ ನಾವು ಇದು ಹಾಕಿದ್ರೆ ಆಗೋದಿಲ್ಲ, ಸಬ್ಬಸಿಗೆ ಸೊಪ್ಪು ಹಾಕೋಗಲ್ಲ, ಇನ್ನೂ ಚುರುಕು ಜಾಸ್ತಿ ಆಗುತ್ತೆ. ಹಾಗಾಗಿ ಊಟದಲ್ಲಿ ಕೆಲವೊಂದು ಪಥ್ಯಗಳನ್ನು ನಾವು ಮಾಡಿಕೊಂಡು ಅಡುಗೆ ಮಾಡ್ತೀವಿ, ಅದು ಕ್ರಮಬದ್ಧವಾದ ಒಂದು ಅಡುಗೆ ಅಂತಲೇ ಹೇಳ್ಬೋದು.
ಅದನ್ನು ಬಿಟ್ಟು ಬೇರೆ ಥರ ನಾವು ಮಾಡೋಕ್ಕಾಗೋದಿಲ್ಲ, ಹಾಗೇ ಮಾಡ್ಕೊಂಡು ಹೋಗೋದು ನಾನು. ಏಕೆಂದರೆ ಒಂದು ಒಂದು ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋದು ಇಷ್ಟೇ, ಮಟನ್ಗೆ ಚಿಕನ್ಗೆ ಮೊಸರು ಹಾಕಬೇಡ, ಮಟನು ಚಿಕನ್ನು ಏನೇ ತಿಂದ್ರೂ ಫಿಶ್ಶು ಏನೇ ತಿಂದ್ರೂ ಅವತ್ತಿನ ದಿವಸಕ್ಕೆ ಹಾಲು ಮೊಸರು ಬೆಣ್ಣೆ ತುಪ್ಪ ನಿಷಿದ್ಧ, ಇದೆಲ್ಲವನ್ನು ಹೇಳ್ಕೊಟ್ಟಿದ್ದಾರೆ. ನಾವು ಅದೇ ಥರನೇ ಪಾಲನೆ ಮಾಡ್ಕೊಂಡು ಬಂದಿರೋದ್ರಿಂದ ಇವತ್ತೊಂದು ದಿವಸದಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆ ಎಷ್ಟು ಜನಕ್ಕಿಲ್ಲ, ನೂರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಜನಕ್ಕಿದೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ, ಹೊಟ್ಟೆ ಉಬ್ರಿಸ್ಕೊಳ್ಳೋ ಸಮಸ್ಯೆ ಇದೆ, ಎದೆ ಉರಿ ಸಮಸ್ಯೆ ಇದೆ, ಎಲ್ಲವೂ ಇದೆ. ಬಟ್ ನಮ್ಮ ಮನೆಗಳಲ್ಲಿ ಆ ಥರ ಅಲ್ಲ, ಯಾರಿಗೂ ಆ ಥರ ತೊಂದರೆ ಬಂದಿಲ್ಲ. ಕಾರಣ ಏನಂತಂದರೆ ಊಟ ಅಡುಗೆ ಮಾಡಬೇಕಾದ್ರೆ ಒಂದು ಕ್ರಮಬದ್ಧವಾಗಿ ಮಾಡಿದ್ರೆ ಏನೂ ತೊಂದರೆ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ, ಯಾಕೆಂದರೆ ಈ ಮ ಈ ಕಮೆಂಟ್ ಬರ್ತಾನೆ ಇರುತ್ತೆ, ಅಕ್ಕ ನೀವು ಯಾಕೆ ಸಿಂಪಲಾಗಿ ಅಡುಗೆ ಮಾಡ್ತೀರಾ, ತುಂಬಾ ಸಿಂಪಲ್ ನೀವು ಅಡುಗೆ ಮಾಡೋದು, ಈ ಥರ ಅಡುಗೆ ಮಾಡಿದ್ರೆ ರುಚಿ ಇರುತ್ತಾ ಅಂತ ಹೇಳ್ತೀರಾ. ತುಂಬಾ ರುಚಿಯಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಹೀರೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಹೀರೆಕಾಯಿ ಎಲ್ಲನೂ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಸಿಪ್ಪೆ ತೆಗೆದು. ಅದಕ್ಕೆ ಟೊಮೊಟೊ, ಸ್ವಲ್ಪ ಟೊಮೊಟೊ ಒಂದು ಹಣ್ಣು ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಆಯಿತಾ. ಹುಣಸೆಹಣ್ಣು ಏನೂ ಹಾಕೋಂಗಿಲ್ಲ. ಇದಕ್ಕೆ ತೆಂಗಿನಕಾಯಿ, ಟೊಮೊಟೊ, ಈರುಳ್ಳಿ ಅಷ್ಟೇ. ಆಮೇಲೆ ಚಿಲ್ಲಿ ಪೌಡರ್, ಧನಿಯಾ ಪುಡಿ ಇಷ್ಟನ್ನು ಹಾಕಿ ರುಬ್ಕೊಂಡಿದ್ದೀನಿ. ಟೊಮೊಟೊ ಸಪ್ರೇಟಾಗಿ ಯಾಕೆ ರುಬ್ಕೊಂಡೆ ಅಂದರೆ ಅದು ಸಣ್ಣದು ಜಾರು ಸಿಕ್ಕಾಪಟ್ಟೆ ಸಣ್ಣದಾಗಿತ್ತಲ್ಲ, ಅದಕ್ಕೆ ಸಪ್ರೇಟಾಗಿ ರುಬ್ಕೊಂಡಿದ್ದೀನಿ. ಇಲ್ಲಾಂದರೆ ಒಟ್ಟಿಗೆ ಹಾಕ್ಕೊಂಡು ರುಬ್ಕೊಂಡ್ರು ಏನು ಪ್ರಭ ಪರವಾಗಿಲ್ಲ. ಇನ್ನೊಂದು ಸಲ ಹೇಳ್ತೀನಿ, ಹೀರೆಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ತೆಂಗಿನಕಾಯಿ ತೊಗೊಂಡಿದ್ದೀನಿ, ಟೊಮೊಟೊ ತೊಗೊಂಡಿದ್ದೀನಿ, ಈರುಳ್ಳಿ, ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಈ ಐದು ಹಾಕಿ ರುಬ್ಬು ರುಬ್ತು ಅಂದರೆ ಅದ್ರ ಮಸಾಲ ರೆಡಿ ಆಗುತ್ತೆ. ಅಯ್ಯೋ ಶುಂಠಿ ಬೆಳ್ಳುಳ್ಳಿ ಇಲ್ಲದೆ ಹೆಂಗೆ, ಚಕ್ಕೆ ಲವಂಗ ಇಲ್ಲದೆ ಚೆನ್ನಾಗಿರುತ್ತಾ ಅಂದರೆ ಟ್ರೈ ಮಾಡಿ. ಎಳೆ ಎಳೆಯಾಗಿರಲಿ ಹೀರೆಕಾಯಿ, ಆಯಿತಾ. ಹೀರೆಕಾಯಿ ಎಳೆ ಎಳೆಯಾಗಿಲ್ಲ ಅಂದರೆ ಚೆನ್ನಾಗಿರೋದಿಲ್ಲ. ಎಳೆಯೇ ಹೀರೆಕಾಯಿ ತೊಗೊಂಬಂದು ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ಚೆನ್ನಾಗಿಲ್ಲ ಅಂದರೆ ಕಮೆಂಟ್ ಹಾಕಿ, ಅಕ್ಕ ನೀವು ಅಡುಗೆ ಮಾಡಿರಲ್ಲ ಅದೊಂಚೂರು ಚೆನ್ನಾಗಿಲ್ಲ ಅಂತ. ಚಕ್ಕೆ ಲವಂಗ ಏನೂ ಬೇಡ. ಇನ್ನು ಧನಿಯಾ ಪುಡಿ ಕೇಳ್ತಿದ್ರಪ್ಪ ನೀವು, ಧನಿಯಾ ಪುಡಿಗೆ ಚಕ್ಕೆ ಲವಂಗ ಎಲ್ಲ ಹಾಕಿದ್ದೀರಾ ಅಂತ. ಅದೇ ಮಟನ್ ಸಾಂಬಾರದು ಪುಡಿಗೆ ಖಂಡಿತ ನಾವು ಹಾಕೋದಿಲ್ಲ. ಅದಕ್ಕೆ ಬರೀ ನಾವು ಹಾಕಿರೋದು ಒಂಚೂರು ಅಕ್ಕಿ, ಒಂಚೂರು ಕಡಲೆಕಾಳು, ಸ್ವಲ್ಪ ಅರಿಶಿನ, ಸ್ವಲ್ಪ ಧನಿಯಾ, ಇಷ್ಟೇ ಎಲ್ಲನೂ ಹುರ್ಕೊಂಡು ಮಿಲ್ ಮಾಡಿಸ್ಕೊಂಡು ಬಂದಿರೋದು ಅಷ್ಟೇ. ನಾನು ಚಕ್ಕೆ ಲವಂಗ ಅದು ಇದು ಎಂಥದ್ದು ಸೋಗ್ಸೋದಿಲ್ಲ ನಾವು. ಆಗಲೇ ಹೇಳಿದ್ನಲ್ಲ, ಸಿಂಪಲ್, ಯಾವುದಕ್ಕೆ ಏನು ಹಾಕಬೇಕೋ ಅದೇ ಥರನೇ ಹಾಕೋದು. ಅತಿಯಾಗಿ ಮಸಾಲೆಗಳು ಯೂಸ್ ಮಾಡಿದ್ರೂ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ. ಇನ್ನು ಸ್ವಲ್ಪ ಎಣ್ಣೆ ಬಿಟ್ಟು ಈರುಳ್ಳಿ ಹಾಕಿ ಹುರ್ಕೊಂಡು ಅದಾದಮೇಲೆ ಹೀರೆಕಾಯಿ ಹಾಕಿ ಹುರ್ಕೊಂಡಿದ್ದೀನಿ. ಎಳೆ ಹೀರೆಕಾಯಿ ಆದರೆ ಚೆನ್ನಾಗಿರುತ್ತೆ, ಬಲ್ತಿರೋದು ಮಾತ್ರ ಹಾಕೋಕ್ಕೆ ಹೋಗಬೇಡಿ. ಹುರ್ಕೊಂಡಾದಮೇಲೆ ರುಬ್ಬಿಟ್ಕೊಂಡಿರ್ತೀನಲ್ವ ಕ ತೆಂಗಿನಕಾಯಿ ಖಾರ ಎಲ್ಲನೂ ಅದು ಮತ್ತು ಟೊಮೊಟೊ ಎಲ್ಲನೂ ಹಾಕಿ ಚೆನ್ನಾಗಿ ಲೋ ಫ್ಲೇಮಲ್ಲಿ ಎಣ್ಣೆ ಬಿಡೋ ತನಕ ಹುರ್ಕೊಂಡು ಆಮೇಲೆ ನಮ್ಗೆ ಯಾವ ಅದಕ್ಕೆ ಬೇಕೋ ಅದಕ್ಕೆ ನಾವು ಇದನ್ನು ಹೆಚ್ಚಿಸ್ಕೊಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಒಂದು ಸಲ ಪ್ರಯತ್ನ ಮಾಡಿ, ನಿಮ್ಗೆ ಹೆಂಗೆ ಕಣ್ಣು ಮುಚ್ಕೊಂಡು ಅಡುಗೆ ಮಾಡಿದ್ರು ಟೇಸ್ಟಿಯಾಗಿರುತ್ತೆ, ಆಯಿತಾ. ಹಾಗೆ ರೋಸ್ಮೇರಿ ವಾಟರ್ ಮಾಡ್ಕೋಬೇಕು ಅಂತ ಇದನ್ನು ತಲೆ ಬುಡಕ್ಕೆ, ಕೂದಲು ಬುಡಕ್ಕೆ ಹಾಕಬೇಕು, ತಲೆ ಬುಡಕ್ಕಲ್ಲ, ಕೂದಲು ಬುಡಕ್ಕೆ ಹಾಕಬೇಕು. ಮೆಂತ್ಯ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ರೋಸ್ಮೇರಿ ಲೀವ್ಸ್ ಇದನ್ನು ಆನ್ಲೈನಲ್ಲಿ ತೊಗೊಂಡಿದ್ದು, ಆನ್ಲೈನಲ್ಲಲ್ಲ, ಇಲ್ಲೇ ನಮ್ಮ ಅಂಗಡಿ ಅಂತ ಬರುತ್ತೆ, ಅಲ್ಲಿ ತೊಗೊಂಡಿದ್ದೆ. ಒಂದು ಐದಾರು ಲವಂಗ ಹಾಕಿ ಈಗ ಮುಚ್ಚಿಟ್ಬಿಡ್ತೀನಿ. ಇವಾಗ ಡ್ಯೂಟಿಗೆ ಹೋಗೋ ಟೈಮು, ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ತಟ್ಟೆ ಹಾಕಿ ಮುಚ್ಚಿಟ್ಬಿಡ್ತು ಅಂದರೆ ಸಂಜೆ ತನಕ ಚೆನ್ನಾಗಿ ನೆಂದಿರುತ್ತೆ. ಸಂಜೆ ಬಂದು ಅದನ್ನು ಕುದಿಸಿ ತಿರ್ಗಾ ನೈಟ್ ಪೂರ್ತಿ ಬಿಡ್ತೀನಿ. ಅದಾದಮೇಲೆ ಅದ್ರ ಮಾರನೇ ದಿವಸ ಒಂದು ಬಾಟ್ಲಿಗೆ ತುಂಬಿಟ್ಕೊಳ್ಳೋದು. ಇನ್ನು ಎಲ್ಲನೂ ಎಲ್ಲನೂ ತೆಗೆದಿಟ್ಟು ಸ್ವಲ್ಪ ಒಂದು ನಾಲ್ಕೈದು ನಿಂಬೆಹಣ್ಣಿತ್ತು, ಅದನ್ನೆಲ್ಲ ಹೆಚ್ಚಿ ಉಪ್ಪಿನಕಾಯಿ ಹಾಕ್ಬಿಡೋಣ ಅಂತಂದ್ಬಿಟ್ಟು ಫಸ್ಟು ನೀಟಾಗಿ ಎಲ್ಲನೂ ತೊಳೆದು ನಿಂಬೆಹಣ್ಣನ್ನು ಅದನ್ನೆಲ್ಲನೂ ಬರ್ಬಟ್ಟೆನೆಲ್ಲ ಒರೆಸಿ ಅದು ಒಂಚೂರು ನೀರಿಲ್ದಿರೋ ಹಂಗೆ ಒರೆಸ್ಕೊಂಡು ಆಮೇಲೆ ನಮಗೆ ಯಾವ ರೀತಿ ಬೇಕು ಸಣ್ಣ ಸಣ್ಣದೇ ಮಾಡ್ತೀನಿ. ಮಕ್ಳುಗಳು ಅರ್ಧಂಬರ್ಧ ತಿಂದ್ಬಿಟ್ಟು ಎಸ್ದ್ಬಿಡ್ತಾರೆ, ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಸಣ್ಣ ಸಣ್ಣದಾಗಿ ಹಚ್ಚಿದ್ದೀನಿ. ಇಲ್ಲಾಂದರೆ ಒಂದು ನಿಂಬೆಹಣ್ಣನ್ನು ಬರೀ ನಾಲ್ಕೇ ಭಾಗ ಮಾಡೋದು. ಮಕ್ಕಳು ಹಾ ಅಗ್ಲಿಗೆ ಹಾಕ್ಕೊಂಡ್ರೆ ವೇಸ್ಟ್ ಆಗುತ್ತಲ್ವ, ಒಂದು ಸಣ್ಣ ಪೀಸ್ ಹಾಕಿದ್ರೆ ಸಾಕು, ಖಾಲಿ ಮಾಡ್ತಾರೆ. ಆ ಥರ ಸಣ್ಣದಾಗಿ ಹಚ್ಕೊಂಡು ಜಾಡಿಗೆ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕಳಿಬೇಕು. ಅದು ಅಂದರೆ ಚೆನ್ನಾಗಿ ಕಳಿಬೇಕು ಅಂದರೆ ಬೇಯಬೇಕು, ಉಪ್ಪಿನಲ್ಲಿ ಚೆನ್ನಾಗಿ ನೆಂದು ನೆನಿಬೇಕು. ಅದು ಕಳ್ತಾದ್ಮೇಲೆ ಅದಕ್ಕೆ ಖಾರದ ಪುಡಿ ಮತ್ತು ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಒಗ್ಗರಣೆ ಕೊಟ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಉಪ್ಪಿನಲ್ಲಿ ಎಷ್ಟು ಬೇಯುತ್ತೋ ಹುಣಸೆ ಹಣ್ಣು ಸಾರಿ ನಿಂಬೆಹಣ್ಣು ಅಷ್ಟು ಚೆನ್ನಾಗಿರುತ್ತೆ. ಸ್ನೇಹಿತರೆ, ಇವತ್ತಿನ ಲಾಗು ನಂದು ಇಷ್ಟ ಆಗಿತ್ತು. ಏನು ಅನ್ನಿಸ್ತು? ಶಾಸ್ತ್ರ ಅನ್ನೋದನ್ನು ನಮ್ಮ ಅನುಕೂಲ ತಕ್ಕಾಗ ಮಾಡ್ಕೊಂಡಿರೋದು ಖಂಡಿತವಾಗ್ಲೂ. ಆದರೆ ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಬೇಡಿ. ನಿಮ್ಮ ಮೊಟ್ಟು ಮೈಲಿಗೆ ಆದಾಗ ಹಾಗೆ ಇರೋಕ್ಕೆ ಹೋಗಬೇಡಿ. ನಿಮ್ಗೆ ಯಾವಾಗ ಬೇಕು ಸ್ನಾನ ಮಾಡಿ. ಇವಾಗ ಇಂಥ ಟೈಮಲ್ಲೇ ಒಂದು ಸುದ್ದಿ ಕೇಳಿ ಬರುತ್ತೆ, ಒಂದು ಮೈಲಿಗೆ ಹಾಕ್ತೀವಿ ಮಾಡಬೇಡ ಅಂತಂದರೆ ಖಂಡಿತ ಮಾಡದೇ ಇರೋಕ್ಕಾಗೋದಿಲ್ಲ ಸ್ನಾನನ. ಖಂಡಿತ ಗಂಡ ಹೆಂಡತಿ ಸೇರಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಅಖಂಡ ದೀಪ ಏನಾದರೂ ಹಚ್ಚೋಕ್ಕೆ ಶುರು ಮಾಡಿ ಮಾಡಿಲ್ಲ ಅಂದರೆ ಮಾಡಿ, ಇಲ್ಲ ಅಂತಂದರೆ ನೀವು ಕಾರ್ತಿಕ್ ಮಾಸದಲ್ಲೂ ಮಾಡ್ಬೋದು. ಅಖಂಡ ದೀಪ ಎಲ್ಲ ಕಡೆಯೂ ದೀಪ ಬೆಳಗ್ತಾರೆ, ಆ ಟೈಮಲ್ಲೂ ಮಾಡ್ಬೋದು, ತುಂಬಾ ಒಳ್ಳೆಯದಾಗುತ್ತೆ.
ಸರಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನು ಅನ್ನಿಸ್ತು? ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.